Hello guys, welcome back to my channel. ಇವತ್ತು ಪಲಾವ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಗೆಡ್ಡೆಕೋಸು, ಸ್ವಲ್ಪ ಟೊಮೆಟೊ, ಈರುಳ್ಳಿ, ಕ್ಯಾರೆಟು ಮತ್ತು ಹುರುಳಿಕಾಯಿನ ತೊ ಹಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ, ಮೆಣಸಿನ್ಕಾಯಿ, ಕೊಬ್ಬರಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ ಎರಡನ್ನೂ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಪಲಾವ್ ಸಾಮಾನು ಒಗ್ಗರಣೆಗೆ ಹಾಕೋದಕ್ಕೆ ಎಲೆ, ಸೋಂಪು, ಅನಾನಸು, ಲವಂಗ, ಚಕ್ಕೆ, ಏಲಕ್ಕಿ, ಕಲ್ಲುವ, ಮೊಗ್ಗು ಮತ್ತು ಅಂಬರ್ ಬೀಜ ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಒಗ್ಗರಣೆಗೆ ಹಾಕಕ್ಕೆ ತೊಗೊಂಡಿರೋದು. ಮತ್ತು ಒಂದೂವರೆ ಲೋಟ ಅಕ್ಕಿನ ನಾನಿವಾಗ ತೊಗೊಂಡು ಇಟ್ಕೊಂಡಿದ್ದೀನಿ, ತೊಳ್ಕೊಬೇಕು. ಈಗ ಗ್ಯಾಸ್ ಆನ್ ಮಾಡಿ ನೆಕ್ಸ್ಟು ಕುಕ್ಕರ್ ಇಟ್ಟಾದಮೇಲೆ ಇವಾಗ ನಾನು ಎಣ್ಣೆ ಹಾಕ್ತಿದ್ದೀನಿ. ಒಂದು ಕಪ್ ಎಣ್ಣೆ ಸಾಕಾಗುತ್ತೆ. ಒಂದು ಕಪ್ ಎಣ್ಣೆ ಹಾಕಿ ಅದು ಕಾಯೋವರೆಗೂ ಬಿಡೋಣ. ಕಾದಾದಮೇಲೆ ಪಲಾವ್ ಸಾಮಾನೆಲ್ಲ ಹಾಕ್ಕೋತಿದ್ದೀನಿ. ಪಲಾವ್ ಸಾಮಾನು ಹಾಕಾದ್ಮೇಲೆ ಈರುಳ್ಳಿ ಹಾಕ್ತಿದ್ದೀನಿ, ಹೆಚ್ಚಿಟ್ಕೊಂಡಿರೋದನ್ನು. ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಫ್ರೈ ಮಾಡಿದ್ದಾದಮೇಲೆ ನಾವು ಹಚ್ಚಿಟ್ಕೊಂಡಿರೋ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಳೋಣ. ತರಕಾರಿಗಳೆಲ್ಲ ಹಾಕ್ತಿದ್ದೀನಿ. ಫಸ್ಟು ಗೆಡ್ಡೆಕೋಸು, ಕ್ಯಾರೆಟು, ಹುರುಳಿಕಾಯಿ ಹಾಕ್ಕೊಳ್ಳೋಣ. ಟೊಮೆಟೊನ ಎಲ್ಲ ಬೆಂದಾದಮೇಲೆ ಹಾಕ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಬೇಯೋವರೆಗೂ. ಈಗ ಇದು ಬೇಯ್ತಾ ಇರಲಿ, ಅಷ್ಟರೊಳಗೆ ನಾವು ರುಬ್ಕೊಳ್ಳೋಣ. ರುಬ್ಕೊಳ್ಳೋದಕ್ಕೆ ಆವಾಗಲೇ ಹೇಳಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಜಾರಿಗೆ ಟ್ರಾನ್ಸ್ಫರ್ ಮಾಡಿ ತರಿ ತರಿಯಾಗಿ ಸ್ವಲ್ಪ ರುಬ್ಕೊಂಡಿದ್ದೀನಿ. ಈಗ ಅಲ್ಲಿ ಫ್ರೈ ಆಗ್ತಿದೆ, ಇನ್ನೇನು ಬೆಂದಿದೆ, ಸ್ವಲ್ಪ ಅರ್ಧ ಬೆಂದಿದೆ. ಈಗ ಅದಕ್ಕೆ ನಾವು ರುಬ್ಬಿರೋದನ್ನು ಟ್ರಾನ್ಸ್ಫರ್ ಮಾಡೋಣ. ಹಾಕಿ ಫ್ರೈ ಮಾಡೋಣ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ರುಬ್ಬಿರೋದು ಹೋಗಬೇಕು, ಅಂಥವರೆಗೂ ಫ್ರೈ ಮಾಡೋಣ. ಇದು ಲೈಟ್ ಕಲರ್ ಇರೋದು ಡಾರ್ಕ್ ಕಲರ್ ಬರಬೇಕು. ಚೆನ್ನಾಗಿ ಫ್ರೈ ಮಾಡಿದಷ್ಟು ಘಮ ಘಮ ಸ್ಮೆಲ್ ಬರುತ್ತೆ. ಈಗ ಟೊಮೆಟೊನ ಹಾಕ್ಕೋತಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನು ಧನಿಯಾ ಪೌಡರ್, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಈಗ ಚೆನ್ನಾಗಿ ಬೆಂದಾದಮೇಲೆ ನಾವಿವಾಗ ರೈಸ್ ಹಾಕೋತಿದ್ದೀವಿ. ಬೆಂದಿದ್ದಾಗಿದೆ, ಸ್ವಲ್ಪ ರೈಸ್ ಹಾಕೊತಿದ್ದೀನಿ. ಒಂದೂವರೆ ಲೋಟ ಅಕ್ಕಿ, ಅದಕ್ಕೆ ಕರೆಕ್ಟಾಗಿ ಮೂರು ಲೋಟ ನೀರನ್ನ ಹಾಕ್ಕೊತೀವಿ.
ರೈಸ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ರೈಸ್ಗೆ ಇಟ್ಕೊಂಡು ಆಮೇಲೆ ಫ್ರೈ ಮಾಡಿದ್ದಾದಮೇಲೆ ಇವಾಗ ನಾವು ಸ್ವಲ್ಪ ನೀ ನೀರನ್ನು ಕಾಯಿಸಿಟ್ಕೊಂಡಿದ್ದೀವಿ. ಬೇಗ ಆಗುತ್ತೆ. ಸ್ವಲ್ಪ ಒಂದು ಕುದಿ ಬಂದಮೇಲೆ ಉಪ್ಪು ಹಾಕ್ಕೊಂಡು ಇವಾಗ ಒಂದು ಇಡೀ ಉಪ್ಪು ಹಾಕೋತಿದ್ದೀವಿ, ಸಾಕಾಗತ್ತೆ. ಕಲ್ಲುಪ್ಪು ಹಾಕ್ಕೊಂಡ್ರೆ ಇನ್ನು ಅದೇ ಬೇಯುತ್ತೆ. ಇವಾಗ ಕುಕ್ಕರ್ ಮುಚ್ಚಿಟ್ಟು ಎರಡು ವಿಷಿಲ್ ಬರೋದಕ್ಕೆ ಬಿಡೋಣ. ಆಮೇಲೆ ಎರಡು ವಿಷಿಲ್ ಬಂದಾದಮೇಲೆ ಇವಾಗ ನಾವು ಮೊಸರು ಬಜ್ಜಿ ರೆಡಿ ಮಾಡ್ಕೊಂಬಿಡೋಣ. ಮೊಸರು ತೊಗೊಂಡಿದ್ದೀನಿ, ಮತ್ತು ಟೊಮೆಟೊ ಸಣ್ಣಗೆ ಹಚ್ಚಿಟ್ಕೊಂಡಿರೋದು, ಈರುಳ್ಳಿ, ಸೌತೆಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಈಗ ಇದನ್ನೆಲ್ಲ ನಾನು ಮೊಸರಿಗೆ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಆಮೇಲೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನು ಹಾಕಿದ್ರೆ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ, ತೋರಿಸ್ಲಿಲ್ಲ ಸಾರಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ಧನಿಯಾ ಪುಡಿ ಹೇಳಿರಲಿಲ್ಲ, ಸಾರಿ. ಈಗ ಕೊತ್ತಂಬರಿನೂ ಒಂದು ಸ್ವಲ್ಪ ಹಾಕೋತಿದ್ದೀನಿ, ಚೆನ್ನಾಗಿರುತ್ತೆ. ಈಗ ನಮ್ಮ ಮೊಸರು ಬಜ್ಜಿ ರಾಯ್ತ ಏನಾದ್ರು ಹೇಳ್ಬೋದು ರೆಡಿಯಾಗಿದೆ. ಪಲಾವ್ ಕೂಡ ರೆಡಿಯಾಗಿದೆ. ತೆಗೆದು ನೋಡೋಣ ಹೇಗಾಗಿದೆ ಅಂತ. ಈಗ ನೋಡಿ, ನಿಜವಾಗ್ಲೂ ಸೂಪರಾಗಿದೆ. ಸ್ಮೆಲ್ ಮಾತ್ರ ಘಮ ಘಮ ಅಂತಿದೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much for watching my videos. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿಯ ಹೆಚ್ಚಿನ ರೆಸಿಪಿಗಳಿಗಾಗಿ Bhuvispace ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾಗಿ ಸರ್ವ್ ಮಾಡಿ, ಎಂಜಾಯ್ ಮಾಡಿ. Thank you so much for watching my channel. Subscribe.